ಶಿಕ್ಷಕ ವೃತ್ತಿ ಅನ್ನೋದು ಸಾವಿರಾರು ಮಕ್ಕಳ ಬದುಕಿನಲ್ಲಿ ಜ್ಞಾನದ ಬೆಳಕನ್ನು ಹಂಚುವ ಮೂಲಕ ಸಮಾಜವನ್ನು ಉನ್ನತೀಕರಿಸುವ ಪವಿತ್ರ ವೃತ್ತಿಯಾಗಿದೆ. ಅಂತಹ ಸುದೀರ್ಘ 34 ವರ್ಷಗಳ ಪವಿತ್ರ ವೃತ್ತಿಗೆ ವಿದಾಯ ಹೇಳಿ ನಿವೃತ್ತಿಯಾದ ಆರ್ ಸರೋಜಮ್ಮ ಅವರ ಮುಂದಿನ ಜೀವನ ಸಂತಸಮಯ ಆಗಿರಲಿ ಅನ್ನುವುದು ಸೀತಾರಾಮಶಾಸ್ತ್ರಿ ಶಿಕ್ಷಣ ಸಂಸ್ಥೆ ಹಾಗೂ ವಿದ್ಯಾರ್ಥಿಗಳ ಆಶಯವಾಗಿದೆ. ಹಾಗೂ ಈ ಸಂಸ್ಥೆ ನೂರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗುವುದರ ಜೊತೆಗೆ ಸಂಸ್ಕಾರವನ್ನು ಕಲಿಸಿದೆ ಎಂದು ಶ್ರೀ ಶಾರದಾ ಮಂದಿರ ವಿದ್ಯಾಸಂಸ್ಥೆಯ ಆಡಳಿತಾಧಿಕಾರಿ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಕೆ ರಾಜಣ್ಣ ಹೇಳಿದರು. ಚಳ್ಳಕೆರೆ ತಾಲೂಕಿನ ಬೆಳಗೆರೆ ನಾರಾಯಣಪುರ ಶ್ರೀ ಶಾರದಾ ಮಂದಿರ ವಿದ್ಯಾಸಂಸ್ಥೆ ಇವರ ವತಿಯಿಂದ ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಸಮಾರಂಭ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಬಿ ಸೀತಾರಾಮಶಾಸ್ತ್ರಿ ಸಂಯುಕ್ತ ಪದವಿ ಪೂರ್ವ, ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾಗಿ ನಿವೃತ್ತಿಗೊಂಡ ಆರ್ ಸರೋಜಮ್ಮ ಇವರಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿ ನಿವೃತ್ತಿಗೊಂಡ ಆರ್ ಸರೋಜಮ್ಮ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಸಂಸ್ಥೆ ತೆರೆಯುವ ಮೂಲಕ ಈ ಭಾಗದ ನೂರಾರು ಬಡ ಮಕ್ಕಳ ಬದುಕಿಗೆ ದಾರಿದೀಪವಾದ ಕೃಷ್ಣಶಾಸ್ತ್ರೀಜಿ ಅವರನ್ನು ಎಂದೂ ಮರೆಯುವಂತಿಲ್ಲ. ನಾನು ಸಹ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತಿಗೊಂಡಿರುವುದು ನನಗೆ ಹೆಮ್ಮೆಯಾಗಿದೆ. ಕಾಲೇಜು ಪ್ರಾರಂಭದ ದಿನಗಳಿಂದಲೂ ಇಲ್ಲಿಯವರೆಗೆ ಇಲ್ಲಿ ಉತ್ತಮವಾದ ವಾತಾವರಣ ಕಲ್ಪಿಸಿದ್ದ ನಮ್ಮ ಕೃಷ್ಣಶಾಸ್ತ್ರೀಜಿ ಅವರಿಗೆ ನಾವೆಲ್ಲರೂ ಚಿರಋಣಿಯಾಗಿದ್ದೇವೆ ಎಂದರು.
ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿನಿ ಹಾಗೂ ಚಳ್ಳಕೆರೆ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್ ಮಾತನಾಡಿ, ಶಿಕ್ಷಣದಿಂದ ಯಾರೂ ಸಹ ವಂಚಿತರಾಗಬಾರದು ಎಂಬ ಮುಂದಾಲೋಚನೆ ಹಾಗೂ ಸದುದ್ದೇಶದಿಂದ ಬೆಳಗೆರೆ ಹೊರವಲಯದಲ್ಲಿ 1967ರಲ್ಲಿ ಪ್ರೌಢಶಾಲೆ ಹಾಗೂ 1991ರಲ್ಲಿ ಪದವಿ ಕಾಲೇಜು ಆರಂಭ ಮಾಡಿದರು.
ಗ್ರಾಮೀಣ ಭಾಗದಲ್ಲಿ ಕೃಷ್ಣಶಾಸ್ತ್ರಿ ಅವರು ಆಗಿನ ಕಾಲದಲ್ಲಿ ಇಂಥ ಒಂದು ದೊಡ್ಡ ಮಟ್ಟದ ಒಂದು ಶಾಲೆ ಹಾಗೂ ಕಾಲೇಜನ್ನ ತೆರೆದ್ಬಿಟ್ಟು ಲಕ್ಷಾಂತರ ಒಂದು ವಿದ್ಯಾರ್ಥಿಗಳಿಗೆ ಒಂದು ದಾರಿದೀಪ ಆಗಿದ್ದಾರೆ ಅಂತಾನೆ ಹೇಳ್ಬೋದು.
ಇಲ್ಲಿ ವಾಣಿಜ್ಯ ಹಾಗೂ ಕಲಾ ವಿಭಾಗಗಳು ಇದ್ದು, ಇದುವರೆಗೂ ಸಾವಿರಾರು ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮುಗಿಸಿ ತಮ್ಮ ಉಜ್ವಲವಾದ ಬದುಕು ಕಟ್ಟಿಕೊಂಡಿದ್ದಾರೆ.
ಇವತ್ತಿನ ದಿನ ನಾನು ಇದೇ ಸ್ಕೂಲಲ್ಲಿ ಓದಿ ಚಳ್ಳಕೆರೆ ನಗರಸಭೆ ಅಧ್ಯಕ್ಷ ಆಗಿದ್ದೇನೆ. ಈ ಒಂದು ಸ್ಕೂಲ್ಗೆ ಇವತ್ತು ಬಂದಿದ್ದೇನೆ, ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಹಳೆ ಮೆಮೊರಿಗಳು ತುಂಬಾ ನೆನಪಾಗ್ತಿದೆ ನಮ್ಗೆ.
ವಿಶೇಷ ಅಂದರೆ ಹೆಚ್ಚಾಗಿ ಕಲ್ಯಾಣ ಕರ್ನಾಟಕದ ಮಕ್ಕಳೇ ಇಲ್ಲಿ ವಿದ್ಯಾಭ್ಯಾಸ ಮಾಡಲು ಬರುತ್ತಿದ್ದಾರೆ.
ಆಗಿನ ಕಾಲದಲ್ಲಿ ಇದ್ದು ಟೀಚರು, ಲೆಕ್ಚರ್ ಬರೀ ಓದಿನ ಕಡೆ ಇಂಜಿನಿಯರ್, ಡಾಕ್ಟರ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಅಷ್ಟೇ ನಮಗೆ ಪಾಠವನ್ನ ಕಲಿಸ್ಕೊಡ್ಲಿಲ್ಲ.
ವಿದ್ಯಾಭ್ಯಾಸಕ್ಕೆ ಬರುವ ಎಲ್ಲ ಮಕ್ಕಳಿಗೆ ಉಚಿತ ಹಾಸ್ಟೆಲ್ ವ್ಯವಸ್ಥೆ ಸೇರಿದಂತೆ ಗ್ರಂಥಾಲಯ, ಓದಲು ಅನುಕೂಲಕರವಾದ ವಾತಾವರಣ ಕಲ್ಪಿಸಲಾಗಿದೆ.
ಜೀವನ ನಾವ್ ಹೆಂಗ್ ಬದುಕ್ಬೇಕು ಅನ್ನೋದನ್ನ ಕಲಿಸ್ಕೊಟ್ರು. ಪ್ರತಿಯೊಬ್ರು ನೋಡಿ, ನೀವು ಗ್ರಾಮೀಣ ಭಾಗದಲ್ಲಿ ಓದಿದಂತ ಎಲ್ಲಾ ಮಕ್ಕಳು ಜೀವನ ಹೆಂಗ್ ರೂಪಿಸ್ಕೋಬೇಕು ಅನ್ನೋದು ನಮಗೆ ಚೆನ್ನಾಗ್ ಗೊತ್ತಾಗುತ್ತೆ.
ಸದ್ಯ ಈ ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು 300 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಇದರಲ್ಲಿ 80 ವಿದ್ಯಾರ್ಥಿಗಳು ಕಲ್ಯಾಣ ಕರ್ನಾಟಕದ ಮಕ್ಕಳಿದ್ದಾರೆ.
ಈಗ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದೋರ್ಗೆ ಬರೀ ಅವರ ಏನು ಒಂದು ಉದ್ದೇಶ ಇರುತ್ತೆ, ಇಂಜಿನಿಯರ್, ಡಾಕ್ಟರ್ ಆ ಒಂದು ಟಾರ್ಗೆಟ್ ಇಟ್ಕೊಂಡು ಅಷ್ಟೇ ಇರ್ತಾರೆ. ಬಟ್ ನಾವು ಈ ಗ್ರಾಮೀಣ ಭಾಗದಲ್ಲಿ ಓದಿರೋರಾಗಿ ಇವತ್ತು ಎಲ್ಲಾ ತರ ನಾಲೆಡ್ಜ್ ಅನ್ನ ನಾವು ಬೆಳೆಸಿದೀವಿ, ಬೆಳೆಸ್ಕೊಂಡಿದೀವಿ ಹಾಗೂ ನಮಗೆ ಬೆಳೆಸಿದ್ದಾರೆ. ಇಲ್ಲಿ ಅಂತ ಉತ್ತಮ ಶಿಕ್ಷಕರಿದ್ರು, ಉತ್ತಮವಾದ ಲೆಕ್ಚರ್ಗಳಿದ್ರು. ಇವತ್ತು ಅವರನ್ನೆಲ್ಲ ನಾವು ನೆನಪಿಸ್ಕೊಡೋಕೋಸ್ಕರ ಈ ಒಂದು ಶಾಲೆಗೆ ಇವತ್ತು ವಿಸಿಟ್ ಮಾಡಿದ್ವಿ.
ಪಾಠ ಮಾಡ್ತಿದ್ರು. ಇವತ್ತು ನಾನು ಪೊಲಿಟಿಕಲ್ ಇದ್ದೀನಿ. ಆಮೇಲೆ ಅವರು ತುಂಬ ಮೆಮೊರಿ ಇದೆ ಅವ್ರದ್ದು, ಹೇಳ್ಬಾರ್ದು. ಇವತ್ತು ಅವ್ರಿಗೆ ನಿವೃತ್ತಿ ಇರ್ಬೋದು, ಅವ್ರು ಕಲಿಸಿರೋ ವಿದ್ಯೆಗಂತೂ ನಿವೃತ್ತಿ ಇಲ್ಲ. ಅದನ್ನು ನಾವು ಏನು ನಮಗೆ ಸಾವಿರಾರು ಲಕ್ಷಾಂತರ ಜನ ಮಕ್ಕಳಿಗೆ ಅವರು ವಿದ್ಯೆಯನ್ನು ಧಾರೆ ಎರೆದಿದ್ದಾರೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಅವ್ರನ್ನ ಯಾವತ್ತೂ ಮರೆಯೋದಿಲ್ಲ. ಯಾಕಂದರೆ ಗುರುಗಳಿದ್ರೆ ಅಲ್ವಾ ಗುರಿ ಸಾಧ್ಸಕ್ಕೆ ಸಾಧ್ಯ. ಹಂಗಾಗಿ ಆ ಒಂದು ಗುರಿಯಿಂದಲೇ ಇವತ್ತು ನಾನೊಂದು ಗುರಿ ತಲುಪಿದ್ದೀನಿ ಅಂತ ಹೇಳ್ಬೋದು.
ನಿಮ್ಮ ಹೆಸರು ಮೇಡಮ್?
ಶಿಲ್ಪಾ ಮುರಳೀಧರ್, ಚಳ್ಳಕೆರೆ.